ಏನು ಸಮಾಚಾರ ಇವತ್ತ ಸೋಮವಾರ?
ನನಗೆ
ಅಮಾವಾಸ್ಯೆ ಹಬ್ಬ ನಿನ್ನೆನೇ ಆಗೋಯ್ತು.
ನನ್ನನ್ನು ಕಾಪಾಡು. ನನಗೆ ಎಂತ ಕೊರತೆ ಇದೆ, ಆ ಕೊರತೆನ ನೀಗ್ಸು. ನನಗಾಗಬೇಕು
ಯಾರ್ಯಾರು ಲೈವಲ್ಲಿ ನೋಡ್ತಿದ್ದೀರಾ, ಹೈಡ್ ಮಾಡಿ, ಮಿಸ್ ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಮಾಡಿ.
ತಾಯಿ ಇಲ್ಲ,
ಮತ್ತು ಏನೇನು ಸಮಾಚಾರ? ಆರಾಮಿದ್ದೀರಾ ಎಲ್ಲರೂ?
ಯಾವತ್ತೂ ಅವರಿಗೋಸ್ಕರ ನಿನ್ನ ಹತ್ರ ಏನನ್ನೂ ಬೇಡಿಲ್ಲ
ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಲೇಟ್ ಆಯ್ತು ಇವತ್ತ
ಅವರಿಂದ
ಲೈವ್ ಬರೋಕ್ಕೆ.
ಅವರಿಂದ ಆಚಾರ ನಡೆದು ಹೋಗಿದೆ.
ಡೈಲಿ ಹತ್ತು ಗಂಟೆಗೆ ಅಂತ ಹೇಳಿದೆ, ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಪರವಾಗಿದೆ, ಅವತಾರ ಆಗೋದು ನನ್ನನ್ನ ಈ ಸಮಸ್ಯೆ
ಎಲ್ರದ್ದು ಊಟ ಆಯ್ತಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ.
ನಿನ್ನ ಹತ್ರ ಬಂದು ಬೇಡ್ಕೊಳ್ಳ.
ಆರೋಗ್ಯವಾಗಿದ್ದೀರಾ?
ನೀನು ಅವರನ್ನು ಕಾಯ್ದು
ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಹೈಡಲ್ಲಿದ್ದೀರಾ? ನಾಳೆ ಕಾಲು ಗಂಟೆ ಆಯ್ತು ಲೈವ್ ಬಂದು. ಯಾರಪ್ಪ ಒಬ್ಬರು ಲೈಕ್ ಮಾಡಲಿಲ್ಲ, ಮೆಸೇಜ್ ಮಾಡಲಿಲ್ಲ.
ಅವರು ಹೇಳಿದ್ದಾರೆ
ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡ್ಕೊಳ್ಳಿ.
ಆ ಸಂಬಂಧ
ನಮ್ಮ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವ್ರ ಸ್ವಾರ್ಥಕ್ಕಾಗ್ಲಿ
ಮೆಕ್ಯಾನಿಕ್ ಬಾಯ್, ಹಾಯ್ ಫ್ರೆಂಡ್ಸ್, ಊಟ ಆಯ್ತಾ?
ಉಳಿಸ್ಕೋಬೇಕು
ಹಲೋ,
ನಿನ್ನ ಸೇವೆ ಮಾಡೋ ಮಾತ್ರ ಎಲ್ಲಿ ಕಳ್ಕೊಂಡ್ ಬಿಡ್ತೀನೋ, ನಿನ್ನಿಂದ ನಾನೆಲ್ಲ ದೂರ
ಹಾಯ್. ನಾಮ್ ಪಡು.
ಹಾಯ್ ಹಾಯ್ ಬ್ರೋ, ನಿಮ್ದಾಯ್ತಾ?
ಅವ್ರನ್ನ ನೀನ್ ತಪ್ಪು ಮಾಡು.
ಮೆಕ್ಯಾನಿಕ್ ಬಾಯ್ಸ್ ಎಲ್ಲಿಂದ ಬ್ರೋ? ಮೆಸೇಜ್ ಮಾಡಿ.
ನಿನ್ ಮಗನ ಕಾಪಾಡ್ತೀಯಲ್ವಾ?
ಯಾರು ಅಂತ ಗೊತ್ತಾಗ್ತಿಲ್ವಲ್ಲ.
ಧನ್ಯವಾದ.
ನನ್ನ ಲೈಕ್ ಬಂದಿರೋರಿಗೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ.
ಯಾವ ಶಾಪು? ಶಾಬುನಾ? ಯಾವ ಶಾಬು? ನೆಲಮಂಗಲ ಶಾಬುನಾ? Nelamangala shop, okay okay okay.
ನೀನ್ ಕಾಪಾಡ್ತೀಯ,
Nelamangala shop ಅವರು ಬಂದಿದ್ದಾರೆ.
ಡಬಲ್.
ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ರಿ. ಶಾಬಾಸ್
ಅವ್ರನ್ನ ಕಾಯೋ ಕೆಲಸ ನಿಂದು.
ಶಾಬಾಸ್, ಊಟ ಆಯ್ತೇನ್ರಿ? ಶಾಬಾಸ್, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಯಾವ
ಹೇಗಿದ್ದಾರೆ ನಮ್ಮ ಅಪ್ಪ ಅಮ್ಮ ಎಲ್ಲ?
ಹಾಗೆ ಸೇವೆ ಮಾಡಿ.
ನಿಮ್ಮಮ್ಮ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ನಿಮ್ಮ ತಂಗಿ ಹೇಗಿದ್ದಾರೆ? ನಿಮ್ಮ ಮಾವ ಹೇಗಿದ್ದಾರೆ? ಇದೇ ಟೈಮಿಗೆ ದಿನ ಬರ್ತಾ ಇರ್ತೀನಿ, ಲೈವ್ ಬನ್ನಿ, ಲೈಕ್ ಮಾಡಿ,
ಲವ್
ಲೈಕ್ ಮಾಡಿ. ಶಬಾಸ್.
ಆದ್ರೆ
ಶಾಬಾಸ್, ಲೈಕ್ ಮಾಡಿ. ಸೂಪರ್ ಆಗಿದ್ದಾರಾ? ಓಕೆ ಓಕೆ ಓಕೆ. ನಿಮ್ಮ ಅಪ್ಪಾಜಿ ಸೂಪರ್ ಆಗಿದ್ದಾರಾ? ನಿಮ್ಮಮ್ಮನೂ ಸೂಪರ್ ಆಗಿದ್ದಾರಾ? Okay okay, super. Okay okay, thank you. ಹೇಳಿ ಶಾಬಾಜ್, ಇನ್ ಶಾಬಾಜ್, ಇನ್ನೇನು ಸಮಾಚಾರ? ಆರೋಗ್ಯ ಆಗಿದ್ದೀರಾ? ಕೆಲ್ಸಕ್ಕೆ ಹೋಗಿದ್ರೆ ಇವತ್ತಾ? ಎಷ್ಟು ಟಾಟಾ ಏಸ್ ರಿಪೇರಿ ಮಾಡಿದ್ರಿ? ಟಾಟಾ ಏಸ್ ಎಷ್ಟು ರಿಪೇರಿ ಮಾಡಿದ್ರಿ ಶಾಬಾಜ್? ಬನ್ನಿ ಊರ್ ಕಡೆ, ನಮ್ಮೂರ್ ಕಡೆ. ಯಾಕೆ ಬರೋದಿಲ್ವಾ? ಬೇಜಾರಾ? ಬನ್ನಿ, ಇರ್ಲಿ, ನಾವು ಇದ್ದೀವಲ್ಲ. ಪರ್ ಡೇ ಹತ್ತು ಗಂಟೆಗೆ ಲೈವ್ ಬರ್ತಾ ಇರ್ತೀನಿ, ಸೇಮ್ ಟೈಮ್ ಲೈವಿಗೆ ಬನ್ನಿ, ಮೆಸೇಜ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಚಾನಲ್ ಐತಾ ಶಾಬಾಸ್? ಚಾನಲ್ ಲಿಂಕ್ ಇದ್ರೆ ಕಳಿಸಿ ಶಾಬಾಸ್, ಲೈಕ್ ಮಾಡ್ಸೋಣ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಹೈಡಲ್ಲಿದ್ದೀರಾ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳಿ ಶಾಬಾಸ್, ನಮ್ಮನ ಫೋನಲ್ಲಿ ಲೈವ್ ಲೈವ್ ಆನ್ ಮಾಡ್ರಿ, ಮೆಸೇಜ್ ಮಾಡ್ರಿ. ಏನ್ ಶಾಬಾಸ್ ಸಮಾಚಾರ? ಯಾರು ಹೈಡಲ್ಲಿದ್ದೀರಾ ಲೈಕ್ ಮಾಡಿ. ಬೇಜಾರಾಯ್ತು, ಸೀರಿಯಲ್ ನೋಡ್ತಾ ಇದ್ದೀನಿ ಕುತ್ಕೊಂಡು. ಈ ಕಡೆ ಲೈವಲ್ಲಿ ಇದ್ದೀನಿ, ಆ ಕಡೆ ಸೀರಿಯಲ್ ನೋಡ್ತಾ ಇದ್ದೀನಿ. ನೀವು ಒಂದ್ಸಲಿ ನೋಡ್ಕೊಂಬನ್ನಿ. ಕ್ಯಾಬಿ ನೈ ಚಾಚಾ. ಓಕೆ ಓಕೆ ಓಕೆ, ಕ್ಯಾಬಿ ನೈ ಚಾಚಾ. Okay okay, thank you.
Introduce करो, कौन है?
ಹಾಂ.
इंट्रोड्यूस ಕರ್ಕೊ ಅಂತ ಕರ್ಕೊ. ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ಇವನು
ಇವರು.
ನೋಡಿ, ಇವರು ನಮ್ಮ ಅಣ್ಣನ ಮಗ, ಮಗನೇ ಒಟ್ಟಿನಲ್ಲಿ. ಇವರು ನೆಲಮಂಗ್ಲದಲ್ಲಿ Tata A C super mechanic ಇವರು. ಇವ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಯಾರಾದರೂ ಆನ್ the way Soluru, Nelamangala, Kunigal ಬೈಪಾಸಲ್ಲಿ ಎಲ್ಲಾದರೂ ಟಾಟಾ ಎ ಸಿ ಕೆಟ್ಕಿಟ್ಟೋಗಿ ನಿಂತೋದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. Super mechanic, Tata A C specialist ಇವರು. ಯಾರ್ಯಾರು ಹೈಡಲ್ಲಿದ್ದೀರಾ ಲೈಕ್ ಮಾಡಿ, ಮೆಸೇಜ್ ಮಾಡಿಪ್ಪ. ಊಟ ಆಯ್ತಾ? ಇನ್ನೇನು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಸೀರಿಯಲ್ ತೋರಿಸ್ತಾ ಇದ್ದೀನಿ, ಸೀರಿಯಲ್ ನೋಡ್ಕೊಳ್ಳಿ. ಕಲರ್ಸ್ ಕನ್ನಡದಲ್ಲಿ ಸೀರಿಯಲ್ ನೋಡ್ತಾ ಇದ್ದೀನಿ. ಪಕ್ಕಟ ಪಕ್ಕ ಕನ್ನಡ ಅಭಿಮಾನಿ, ಪಕ್ಕ ಕನ್ನಡ ಅಪ್ಪಟ ಅಭಿಮಾನಿ ನಾನು. ಸೀರಿಯಲ್ ನೋಡ್ತಾ ಇದ್ದೀನಿ ಟೈಮ್ ಪಾಸಿಗೋಸ್ಕರ. ಈ ಕಡೆ ಲೈವ್ ಮಾಡ್ತಾ ಇದ್ದೀನಿ. ಈ ಕಡೆ ಯಾರ್ಯಾರು ಹೈಡಲ್ಲಿದ್ದಾರೆ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ. ನೋಡಿ, ಸೀರಿಯಲ್ ನೋಡ್ತಾ ಇದ್ದೀನಿ, ಯಾವುದೋ ಸಖತ್ತಾಗಿದೆ, ಇಂಟ್ರೆಸ್ಟ್ ಆಗಿದೆ. ಯಾವುದ್ರ ಸೀರಿಯಲ್ ಇದು ಯಾವುದು ಅಂತ ಗೊತ್ತಿಲ್ಲ. ಸ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಆಗಿದೆ, ಚೆನ್ನಾಗಿದೆ, ಸಖತ್ ಟ್ವಿಸ್ಟ್ ಇದೆ ಸೀರಿಯಲಲ್ಲಿ, ಇಂಟ್ರೆಸ್ಟ್ ಇದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದೆ ಒತ್ತಿ ಹೊಸಬ್ರಾಗಿದ್ದರೆ.
ಪುಣ್ಯವಂತರೇ, ಪುಣ್ಯವಂತರು.
ಯಾರ್ಯಾರು ಹೈಡಲ್ಲಿದ್ರೆ ಮೆಸೇಜ್ ಮಾಡಿ, ಲೈಕ್ ಮಾಡಿ. ಎಲ್ಲರದ್ದು ಊಟ ಆಯ್ತಾ ಅನ್ಕೊಂಡಿದ್ದೀನಿ. ಎಲ್ಲರೂ ಆರಾಮ ಆರೋಗ್ಯವಾಗಿದ್ದೀರಾ? ಯಾರ್ಯಾರು ಲೈವಲ್ಲಿ ಇದ್ದಾರೆ ಲೈಕ್ ಮಾಡಿ. ಓ, ನವರಾತ್ರಿ ಅಂತೆ. ಸೀರಿಯಲ್ ಹೆಸರು ಬಂದು ನವರಾತ್ರಿ, ಶಿವ ನವಶಿವರಾತ್ರಿ, ನವಶಕ್ತಿ ನವಶಕ್ತಿ ನವರಾತ್ರಿ ಅಂತ ಸೀರಿಯಲ್ ಹೆಸರು. ಸಖತ್ತಾಗಿದೆ ಫ್ರೆಂಡ್ಸ್. ಹೇಳಿ ಶಾಬಾಸ್. ಬೋಲೋ ಜಿ ಶಾಬಾಸ್, ಖಾನಾ ಖಾಲಿ ಹೇ ಶಾಬಾಸ್. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ. Grand finale. ಇನ್ನೇನು ಫ್ರೆಂಡ್ಸ್ ಸಮಾಚಾರ? ಇವತ್ತು ಸಿಕ್ಕಾಪಟ್ಟೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದರಿಂದ ಒಂಬತ್ತು ನಿಮಿಷ ಲೇಟಾಗಿ ಬಂದಿದ್ದೀನಿ ಲೈವ್ಗೆ.
ನಿಮ್ಮ ಫ್ರೆಂಡ್ಸ್, ಟೈಮ್ ಆಗ್ತಾ ಬಂದಿದೆ ಹನ್ನೊಂದು ಗಂಟೆ. ಇವತ್ತೊಂದು ಶಾರ್ಟ್ಸ್ ಹಾಕಿದೆ ಫ್ರೆಂಡ್ಸ್, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ ಎಲ್ಲರೂ. ನೋಡಿದಿರೋ ನೋಡಿಲ್ವೋ ಗೊತ್ತಿಲ್ಲ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ ಶಾರ್ಟ್ಸು. बोले जी शाबाश, क्या समाचार, अच्छे ही ना सबे? क्या बे शाबाश, आज बिरयानी सोमवार स्पेशल है, क्या खाए खाने में? ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೊಸಬ್ರಾಗಿದ್ರೆ ಲೈಕ್ ಮಾಡಿಪ್ಪ, ಶೇರ್ ಮಾಡಿ. ನನ್ನ ಚಾನಲ್ನ ನೋಡ್ತಾ ಇರೋದು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೆ ಇದೆ ಫ್ಯೂಯಲ್ ಪಂಪಲ್ಲಿ ಇದು ಹೊಸದಾಗಿ ಬ್ಯಾಟ್ರಿಯಿಂದ ಬುಲೆಟ್ದ ಇಂಜಿನ್ ಕ್ಲೀನ್ ಮಾಡೋಕ್ಕೆ ಬುಲೆಟ್ ಸ್ವಿಚ್ ಹಾಕೊಂಡು ನೋಡಿ ಇದೇ ವಿಡಿಯೋ ಹಾಕಿದೆ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ ಎಲ್ಲರೂ. ನೋಡಿ, ಇದೊಂದು ವಿಡಿಯೋ ಹಾಕಿದೆ ಆಂಜನೇಯಂದು, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಪಕ್ಕ ಟ್ರೆಂಡಲ್ಲಿ ಓಡಿದೆ ಈ ಸಾಂಗು. ನೋಡಿ, ನಮ್ಮ ತುಮಕೂರು ದಸರಾ ಇದು, ಪಕ್ಕ ಶೃಂಗಾರ ಮಾಡಿದ್ದಾರೆ.
ಗೈಸ್, ಇದು ಸಿ ಎಸ್ ಪುರ ಸರ್ಕಲ್.
ಇದೇ ಸರ್ಕಲ್ ಲೆಫ್ಟಿಗೆ ಟರ್ನ್ ಆಗ್ಬೇಕು. ಒಂದು ಹನ್ನೆ ಹಂಡ್ರೆಡ್ ಮೀಟರ್ ಗಾಯ್ಸ್. ಹಿಂಗ್ ಹೋದ ತಕ್ಷಣನೇ ಕಾಣುತ್ತೆ ಗಾಯ್ಸ್. ಇದು S B I bank guys. ಇದು S B I bank.
ಅಂಗಡಿ ಲೊಕೇಶನ್ ಬಂದು ಇದೆ.
ಲೊಕೇಶನ್ ಬಂದು ಇಲ್ಲೇ ಗಾಯ್ಸ್.
ನೋಡಿ ಬಂದ ವಾಟ್ಸಪ್.
ಇದೆ ಗಾಯ್ಸ್ ನಮ್ದು ಗ್ಯಾರೇಜ್. ಇದೇ ನೋಡ್ಕೊಳ್ಳಿ ಗಾಯ್ಸ್, ಕೆ ಜಿ ಎನ್ ಮೋಟರ್ಸ್. ಇವಾಗ ಟೆಸ್ಟಿಗೆ ಹೋಗಿ ಬಂದಿದೀವಿ ಡ್ರೈವ್ಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಹೂವಿನ ಬಾಣದಂತೆ.
ಜಾಜಿ ಮಲ್ಲೆ ಸೂಜಿ ಮಲ್ಲೆ ಸಂಪಿಗೆ ಚೆಂಡು ರೋಜಾ ಹೂವ.
ಬ್ರೋ, ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
ಹೂವಿನ ಬಾಣದಂತೆ ಯಾರು ಕಾಣದಂತೆ ಹಾಡಿನ ಸಾಲಿನಲ್ಲಿ
ಯಾರಿಗೂ ಕಾಣದಂತೆ ಕಾಡಿನ ಸಾಲಿನಲ್ಲಿ
ಅಯ್ಯೋ, ಸಂಡೇ ಸಂಪಿಗೆ ಮಂಡೆಗೆ ಮಲ್ಲಿಗೆ ಟ್ಯೂಸ್ಡೇ ಮತ್ತೆ ವೆನ್ಸ್ಡೇ ಥರ್ಸ್ಡೇ ಯೋಚನೆ ಮಾಡ್ತಾ ವೀಕೆಂಡ್ ಅಂತೆ.
ಪ್ರಾಣದಂತೆ. ಬಂದ ನೀನು. ಬಂದ ನೀನು.
ನೀ ಬಂದ ಮೇಲೆ ಬಾಕಿ ಮಾತೇನು?
ಹಾ.
ಜಾಜಿ ಮಲ್ಲೆ ಸೂಜಿ ಮಲ್ಲೆ ಸಂಪಿಗೆ ಚೆಂಡು ರೋಜಾ ಹೂವ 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 ರೋಜಾ ಹೂವ.
ಹೂವಿನ ಬಾಣದಂತೆ.
ಕಾಣದಂತೆ ಯಾರಿಗೂ ಕಾಣದಂತೆ
ಬರ್ಲಿ ಒಂದು ಗೋಲ್ಡನ್ ಬಸ್.
ಹೂವಿನ ಬಾಣದಂತೆ.
ಜಾಜಿ ಮಲ್ಲೆ ಸೂಜಿ ಮಲ್ಲೆ ಸಂಪಿಗೆ ಚೆಂಡು ರೋಜಾ ಹೂವ.
ಬ್ರೋ, ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
ಹೂವಿನ.
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೋಡುವ ಪ್ರಾಣದಂತೆ. ಮಾಡ್ತೀನಿ ಶಬಾಸ್, ಹಿಂದಿ ವಿಡಿಯೋ ಮಾಡ್ತೀನಿ, ಸದ್ಯದಲ್ಲೇ ಮಾಡ್ತೀನಿ. ಮಾಡೋಣ ಶಬಾಸ್, ಮಾಡ್ತೀನಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ
तेरा गाना सुन बोला बोला.
ನೋಡುವ ಪ್ರಾಣದಂತೆ ಹಾಡಿನ ಸಾಲಿನಲ್ಲಿ
हाँ.
ಯಾರಿಗೂ ಕಾಣದಂತೆ
अब्बा गाना नहीं सुनेगा नहीं. हाँ.
ಯಾರಿಗೂ ಕಾಣದಂತೆ ನೋಡುವ ಪ್ರಾಣದಂತೆ.
हेलो.
ಸಖತ್ತಾಗಿದೆ ಸಾಂಗ್.
हाँ, वो लाइव में वो भी मोबाइल में बैठे हो।
ಹಾಡಿನ ಸಾಲಿನಲ್ಲಿ ನೋಡು ಪ್ರಾಣದಂತೆ.
हाँ।
ಯಾರ್ಯಾರು ಹೈಡಲ್ಲಿದ್ರಾ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಡಬಲ್ ಟಪ್ಪತಿ.
ಯಾರಿಗೂ ಕಾಣದಂತೆ ಅಬೋದಿದೆ ಬೇಟಿಗೆ ಬರಂಗಿಲ್ಲ.
ಈ ಯಾರಿಗೂ ಕಾಣದಂತೆ, ಪ್ರಾಣದಂತೆ, ಹಾಡಿನ ಸಾಲಿನಲ್ಲಿ ನೋಡುವ ಪ್ರಾಣದಂತೆ.
नहीं, अयो सुनिया नहीं तो बेटी को बोलो।
ಹೂವಿನ. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಆರಾಮಿದ್ದೀರಾ ಅನ್ಕೊಂಡಿದ್ದೀನಿ ಗಾಯ್ಸ್.
ಮೆಸೇಜ್ ಮಾಡಿ ಸಾರ್, ಮೆಸೇಜ್ ಮಾಡಿಪ್ಪ. ಯಾರು ಹೈಡಲ್ಲಿದ್ದೀರಾ? ಲೈಕ್ ಮಾಡಿಪ್ಪ.
पकड़ तो
ಬನ್ನಿ ಫ್ರೆಂಡ್ಸ್, ಎಲ್ಲ ಊಟ ಮಾಡ್ಕೊಂಡು ಹೋಗಿರಂತೆ.
अन्यो तो
ಊಟಕ್ಕೆ ಇಕ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಬನ್ನಿ ಊಟಕ್ಕೆ, ಊಟ ಮಾಡ್ಕೊಂಡು ಹೋಗಿರಂತೆ ಫ್ರೆಂಡ್ಸ್.
वो मानो आदमी
ಅದು ಟಿ ವಿನ ನೋಡ್ತಾ ಇದ್ದೀನಿ, ಊಟಕ್ಕೆ ಇಕ್ತಾ ಇದ್ದಾರೆ.
कई खाती.
ಬನ್ನಿ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಹೋಗಿರಂತೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಿರಂತೆ. ಬನ್ನಿ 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 ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋದಕ್ಕೆ ಬನ್ನಿ.
क्या बात कर रही हूँ, क्या सुने आ रहा नहीं.
ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಈ ಯಾರಿಗೂ ಕಾಣದಂತೆ.
हाँ. हम्म. देख तुम्हारा बा.
ಯಾರು ಲೈವ್ ಅಲ್ಲಿ ಇದ್ದೀರಾ? ಹೈಡ್ ಮಾಡಿ. ಹೈಡಲ್ಲಿ ಯಾರಾದ್ರು ಇದ್ದೀರಾ?
ಹ್ಮ್ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಮೆಸೇಜ್ ಮಾಡಿ, ಲೈಕ್ ಮಾಡಿ. ಸಿಕ್ಕಾಪಟ್ಟೆ ಟೈರ್ಡ್ ಆಗಿದೆ ಫ್ರೆಂಡ್ಸ್ ಇವತ್ತಾ, ನಿದ್ದೆ ಎಳಿತಾ ಇದೆ.
बोल.
ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಲೈವಲ್ಲಿ
बोल ना.
ಕಮೆಂಟ್ ಮಾಡಿ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಫ್ರೆಂಡ್ಸ್.
मोबाइल देख रही है.
ಬನ್ನಿ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಬನ್ನಿ. Thank you, bye, see you, good night.
बिठाना पर बच्चों को आ रहे हैं मोबाइल देखो.
All of YouTube ಫ್ಯಾಮಿಲಿಗೆ ಬಾಯ್ ಬಾಯ್.